ನಾರಾಯಣ, ನಿನ್ನ ನಾಮದ ಸ್ಮರಣೆಯ ಸಾರಾಮೃತವೆನ್ನ ನಾಲಿಗೆಗೆ ಬರಲಿ. ಕೂಡುವಾಗಲಿ, ನಿಂತಾಡುವಾಗಲಿ, ಮತ್ತೆ ಹಾಡುವಾಗಲಿ, ಹರಿದಾಡುವಾಗಲಿ, ಕೋಟಿ ವಿನೋದದಿ ನೋಡದೆ ನಾ ಮಾಡಿದ ಪಾಪ ಬಿಟ್ಟೊಡ ಹೋಗೋ ಹಾಗೆ ನಾರಾಯಣ ನಿನ್ನ ನಾಮದ ಸ್ಮರಣೆಯ ಸಾರಾಮೃತವೆನ್ನ ನಾಲಿಗೆಗೆ ಬರಲಿ. ಊರಿಗೆ ಹೋಗಲಿ, ಊರೊಳಗಿರಲಿ, ಕಾರಣಾರ್ಥಗಳೆಲ್ಲ ಕಾದಿರಲಿ, ವಾರಿಜನಾಭ ನರಸಾರಥಿ ಸನ್ನುತ ಸಾರಿ ಸಾರಿಗೆ ನಾ ಬೀಸರಧಾಂಗೆ. ನಾರಾಯಣ, ನಿನ್ನ ನಾಮದ ಸ್ಮರಣೆಯ ಸಾರಾಮೃತವೆನ್ನ ನಾಲಿಗೆಗೆ ಬರಲಿ. ಹಸಿದಿದ್ದಾಗಲಿ, ಹಸಿವಿಲ್ಲದಾಗಲಿ, ಕಸವಿಸಿಯಲ್ಲಿರಲಿ, ಹರುಷವಿರಲಿ, ವಾಸುದೇವಾತ್ಮಕ ಶಿಶುಪಾಲಕ್ಷಯ ಅಸುರಾಂತಕ ನಿನ್ನ ಹೆಸರು ಮರೆಯದ ಹಾಗೆ. ನಾರಾಯಣ, ನಿನ್ನ ನಾಮದ ಸ್ಮರಣೆಯ ಸಾರಾಮೃತವೆನ್ನ ನಾಲಿಗೆಗೆ ಬರಲಿ. ಕಷ್ಟದಲ್ಲಿರಲಿ, ಉತ್ಕೃಷ್ಟದಲ್ಲಿರಲಿ, ಎಷ್ಟಾದರೂ ಮತಿಗೆಟ್ಟಿರಲಿ, ಕೃಷ್ಣ ಕೃಷ್ಣ ಎಂದು ಶಿಷ್ಟರು ಪೇಳುವ ಅಷ್ಟಾಕ್ಷರ ಮಹಾಮಂತ್ರವ ನಾಮವ ಮಹಿಮೆ ಇರಲಿ. ನಾರಾಯಣ, ನಿನ್ನ ನಾಮದ ಸ್ಮರಣೆಯ ಸಾರಾಮೃತವೆನ್ನ ನಾಲಿಗೆಗೆ ಬರಲಿ. ಕನಸಿನೊಳಗಾಗಲಿ, ಕಳವಳಿಗಾಗಲಿ, ಮನಸ್ಸು ಗೊಟ್ಟಿರಲಿ, ಮುನಿದಿರಲಿ, ಜನಕಜಾಪತಿ ನಿನ್ನ ಚರಣಕಮಲವನ್ನು ಮನಸ್ಸಿನೊಳಗೆ ಒಮ್ಮೆ ನೆನೆಸಿಕೊಳ್ಳುವ ಹಾಗೆ. ನಾರಾಯಣ, ನಿನ್ನ ನಾಮದ ಸ್ಮರಣೆಯ ಸಾರಾಮೃತವೆನ್ನ ನಾಲಿಗೆಗೆ ಬರಲಿ. ಜ್ವರ ಬಂದಾಗಲಿ, ಚಳಿ ಬಂದಾಗಲಿ, ಮರಳಿ ಮರಳಿ ಮತ್ತೆ ನಡುವಾಗಲಿ, ಹರಿನಾರಾಯಣ ದುರಿತ ನಿವಾರಣೆ ಎಂದು ಇರುಳು ಹಗಲು ನಿನ್ನ ಸ್ಮರಣೆ ಮರೆಯದ ಹಾಗೆ. ನಾರಾಯಣ, ನಿನ್ನ ನಾಮದ ಸ್ಮರಣೆಯ ಸಾರಾಮೃತವೆನ್ನ ನಾಲಿಗೆಗೆ ಬರಲಿ. ಸಂತತ ಹರಿ ನಿನ್ನ ಸಾಸಿರ ನಾಮದ ಅಂತರಂಗದ ಒಳಗಿರಿಸಿ ಎಂತೋ ಪುರಂದರ ವಿಠಲರಾಯನ ಅಂತ್ಯಕಾಲದಲ್ಲಿ ಚಿಂತಿಸೋ ಹಾಗೆ ಆಗಲಿ. ನಾರಾಯಣ, ನಿನ್ನ ನಾಮದ ಸ್ಮರಣೆಯ ಸಾರಾಮೃತವೆನ್ನ ನಾಲಿಗೆಗೆ ಬರಲಿ. ನಾರಾಯಣ, ನಿನ್ನ ನಾಮದ ಸ್ಮರಣೆಯ ಸಾರಾಮೃತವೆನ್ನ ನಾಲಿಗೆಗೆ ಬರಲಿ. ಕೂಡುವಾಗಲಿ, ನಿಂತಾಡುವಾಗಲಿ, ಮತ್ತೆ ಹಾಡುವಾಗಲಿ, ಹರಿದಾಡುವಾಗಲಿ, ಕೋಟಿ ವಿನೋದದಿ ನೋಡದೆ ನಾ ಮಾಡಿದ ಪಾಪ ಬಿಟ್ಟೊಡ ಹೋಗೋ ಹಾಗೆ ನಾರಾಯಣ ನಿನ್ನ ನಾಮದ ಸ್ಮರಣೆಯ ಸಾರಾಮೃತವೆನ್ನ ನಾಲಿಗೆಗೆ ಬರಲಿ. ಊರಿಗೆ ಹೋಗಲಿ, ಊರೊಳಗಿರಲಿ, ಕಾರಣಾರ್ಥಗಳೆಲ್ಲ ಕಾದಿರಲಿ, ವಾರಿಜನಾಭ ನರಸಾರಥಿ ಸನ್ನುತ ಸಾರಿ ಸಾರಿಗೆ ನಾ ಬೀಸರಧಾಂಗೆ. ನಾರಾಯಣ, ನಿನ್ನ ನಾಮದ ಸ್ಮರಣೆಯ ಸಾರಾಮೃತವೆನ್ನ ನಾಲಿಗೆಗೆ ಬರಲಿ.
ಹಸಿದಿದ್ದಾಗಲಿ ಹಸಿವಿಲ್ಲದಾಗಲಿ ಕಸವಿಸಿಯಲ್ಲಿರಲಿ ಹರುಷವಿರಲಿ ವಾಸುದೇವಾತ್ಮಕ ಶಿಶುಪಾಲಕ್ಷಯ ಅಸುರಾಂತಕ ನಿನ್ನ ಹೆಸರು ಮರೆಯದ ಹಾಂಗೆ. ಹರುಷವಿರಲಿ ವಾಸುದೇವಾತ್ಮಕ ಶಿಶುಪಾಲಕ್ಷಯ ಅಸುರಾಂತಕ ನಿನ್ನ ಹೆಸರು ಮರೆಯದ ಹಾಂಗೆ. ನಾರಾಯಣ, ನಿನ್ನ ನಾಮದ ಸ್ಮರಣೆಯ ಸಾರಾಮೃತವೆನ್ನ ನಾಲಿಗೆಗೆ ಬರಲಿ. ಕಷ್ಟದಲ್ಲಿರಲಿ ಉತ್ಕೃಷ್ಟದಲ್ಲಿರಲಿ ಎಷ್ಟಾದರೂ ಮತಿಗೆಟ್ಟಿರಲಿ ಕೃಷ್ಣ ಕೃಷ್ಣ ಎಂದು ಶಿಷ್ಟರು ಪೇಳುವ ಅಷ್ಟಾಕ್ಷರ ಮಹಾಮಂತ್ರವ ನಾಮವ ಮಹಿಮೆ ಇರಲಿ. ನಾರಾಯಣ, ನಿನ್ನ ನಾಮದ ಸ್ಮರಣೆಯ ಸಾರಾಮೃತವೆನ್ನ ನಾಲಿಗೆಗೆ ಬರಲಿ. ಕನಸಿನೊಳಗಾಗಲಿ ಕಳವಳಿಗಾಗಲಿ ಮನಸ್ಸುಗೊಟ್ಟಿರಲಿ ಮುನಿದಿರಲಿ ಜನಕಜಾಪತಿ ನಿನ್ನ ಚರಣಕಮಲವನ್ನು ಮನಸ್ಸಿನೊಳಗೆ ಒಮ್ಮೆ ನೆನೆಸಿಕೊಳ್ಳುವ ಹಾಗೆ. ನಾರಾಯಣ, ನಿನ್ನ ನಾಮದ ಸ್ಮರಣೆಯ ಸಾರಾಮೃತವೆನ್ನ ನಾಲಿಗೆಗೆ ಬರಲಿ.